ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಇದೊಂದು ದೊಡ್ಡ ಘಟನೆ ನಡೆದೇ ನಡೆಯುತ್ತೆ. ವೃಶ್ಚಿಕ ರಾಶಿಯವರ ಜೀವನ ಹೇಗಿರುತ್ತದೆ, ದೇವರ ಕೃಪಕಟಾಕ್ಷ ಈ ರಾಶಿಯವರಿಗೆ ಹೇಗೆಲ್ಲ ಕೆಲಸ ಮಾಡ್ತಾ ಹೋಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಈ ಒಂದು ಸಂದರ್ಭದಲ್ಲಿ ಜರುಗುವ ಸಾಧ್ಯತೆ ಇರೋದ್ರಿಂದ ಇವರು ಬಹಳಷ್ಟು ಶಕ್ತಿಶಾಲಿ ಹಾಗೂ ಆತ್ಮಸ್ಥೈರ್ಯವನ್ನು ಹೊಂದಿರುವಂತಹ ವ್ಯಕ್ತಿತ್ವದವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ವೃಶ್ಚಿಕ ರಾಶಿಯವರು ಸಾಕಷ್ಟು ಕಷ್ಟಗಳು, ಸವಾಲುಗಳನ್ನು ಎದುರಿಸಿ ಮುಂದೆ ಬರ್ತಕ್ಕಂತಹ ಅಪರೂಪದ ರಾಶಿ ಚಕ್ರದ ಜನರ ಚಿಹ್ನೆಯಾಗಿರುತ್ತದೆ. ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂತಹ ಜನರಿಗೆ ಸಾಮಾನ್ಯವಾಗಿ ನೋವುಗಳು, ಕಷ್ಟಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಇವರು ಬಹಳಷ್ಟು ಕಷ್ಟದಿಂದ ಯಶಸ್ಸನ್ನು ಗಳಿಸಿಕೊಳ್ತಾರೆ. ತಮ್ಮ ಆತ್ಮವಿಶ್ವಾಸ, ದೃಢ ನಿರ್ಧಾರದಿಂದ ಎಲ್ಲ ಕೆಲಸವನ್ನ ಮಾಡುವಂತಹ ಚಾಣಾಕ್ಷತನವನ್ನ ಹೊಂದಿದ್ರು ಸಹ ಇವರಿಗೆ ದೇವರುಗಳು ಕಠಿಣ ಪರೀಕ್ಷೆಯನ್ನ ಒಡ್ತಾ ಇರ್ತಾರೆ. ಆ ಎಲ್ಲ ಪರೀಕ್ಷೆಗಳಲ್ಲೂ ಇವರು ಗೆಲ್ತಾರ, ಯಾವ ರೀತಿ ಗೆದ್ದು ಮುಂದೆ ಸಾಕ್ತಾರೆ, ಯಾವೆಲ್ಲ ರೀತಿಯ ಆಸ್ತಿ ಅಂತಸ್ತುಗಳನ್ನ ಗಳಿಸಿಕೊಳ್ತಾರೆ, ಆರೋಗ್ಯದ ಮೂಲಕ ಸಂಪೂರ್ಣವಾಗಿ ಶಿಸ್ತಿನ ಜವಾಬ್ದಾರಿಯುತವಾದ ಜೀವನವನ್ನ ಕಂಡುಕೊಳ್ಳೋಕೆ ಯಾವೆಲ್ಲ ಪರೀಕ್ಷೆಗಳನ್ನ ಎದುರಿಸಬೇಕಾಗಿ ಬರುತ್ತದೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರಿಗೆ ಭಗವಂತನು ಕೊಟ್ಟಿರ್ತಕ್ಕಂತಹ ಯೋಗಗಳು, ದೇವರು ಕೊಟ್ಟಿರುವಂತಹ ವರಗಳು ನೋಡೋದಾದ್ರೆ ವೃಶ್ಚಿಕ ರಾಶಿಯವರು ಬಹಳಷ್ಟು ದೃಢವಾಗಿರ್ತಾರೆ. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಹೇಗಿರ್ತಾರೆ ಎಂದು ನೋಡೋದಾದ್ರೆ ವೃಶ್ಚಿಕ ರಾಶಿಯವರು ತುಂಬಾನೇ ಗಟ್ಟಿ ಮನುಷ್ಯರು ಎಂದು ಹೇಳಬಹುದು. ಇವರು ಏನೇ ಒಂದು ಕೆಲಸ ಮಾಡಿದ್ರು ಸಹ ದೃಢವಾಗಿ ಹಾಗೂ ಸದೃಢವಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಈ ವೃಶ್ಚಿಕ ರಾಶಿಯವರು ದೃಢವಾಗಿರೋದ್ರ ನಂತರ ವೃಶ್ಚಿಕ ರಾಶಿಯವರಿಗೆ ಅವರ ಮೇಲೆ ನಂಬಿಕೆ ಅನ್ನೋದು, ಧೈರ್ಯ ಅನ್ನೋದು ತುಂಬಾನೇ ಹೆಚ್ಚಿರುತ್ತೆ. ಇನ್ನು ಈ ರಾಶಿಯವರ ಮೇಲೆ ಇರುವಂತಹ ನಂಬಿಕೆ ಜಾಸ್ತಿ ಇರೋದ್ರಿಂದ ಇವರು ಯಾವುದೇ ಒಂದು ಕೆಲಸವನ್ನ ಸಾಧಿಸಬಲ್ಲೆ ಎನ್ನುವಂತಹ ಮನಸ್ಥೈರ್ಯವನ್ನ ಹೊಂದಿರ್ತಾರೆ. ಒಂದು ಕೆಲಸಕ್ಕೆ ಕೈ ಹಾಕ್ತಿದ್ರೆ ಆ ಕೆಲಸದಲ್ಲಿ ಸಕ್ಸಸ್ ಹಾಗೆ ಹಾಕ್ತೀನಿ ಅನ್ನುವಂತಹ ದೃಢ ಸಂಕಲ್ಪವನ್ನ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಅವರು ತಮ್ಮ ಆತ್ಮವಿಶ್ವಾಸವನ್ನ ಎಂದಿಗೂ ಕೂಡ ಕಡಿಮೆ ಮಾಡ್ಕೊಳ್ಳೋದಿಲ್ಲ. ಈ ರಾಶಿಯವರ ಜೀವನದಲ್ಲಿ ಬಹಳಷ್ಟು ಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ನೀವು ಎಷ್ಟು ಕಷ್ಟ ಪಡ್ತೀರಾ ಅಂದ್ರೆ ಜೀವನದಲ್ಲಿ ಸಕ್ಸಸ್ ಪಡೆಯೋಕೆ ನಿಮ್ಮ ಜೀವನವೆಲ್ಲ ಅದಕ್ಕಾಗಿಯೇ ಮೀಸಲಿಟ್ಟಿರ್ತೀರಾ. ಅಷ್ಟು ಕಷ್ಟಗಳನ್ನ ಪಡ್ತಾ ಇರ್ತಾರೆ ವೃಶ್ಚಿಕ ರಾಶಿಯವರು. ಅವರ ಜೀವನ ಪರ್ಯಂತ ನಿಮ್ಮನ್ನ ಬೇರೆಯವರಿಗೆ ಹೋಲಿಸಿಕೊಳ್ಳೋದೇ ಮಾಡ್ತಾ ಇರ್ತೀರಾ. ದಯವಿಟ್ಟು ಯಾರಿಗೂ ಸಹ ಹೋಲಿಕೆಯನ್ನ ಮಾಡ್ಕೊಳ್ಬೇಡಿ. ಬೇರೆಯವರು ನಿಮ್ಮನ್ನ ಬೇಗ ಇಷ್ಟಪಡ್ತಾರೆ, ಆದ್ರೆ ನಿಮ್ಮನ್ನ ಬೇರೆಯವರಿಗೆ ಹೋಲಿಸಿಕೊಳ್ಳುವುದನ್ನ ತುಂಬಾ ಕಷ್ಟವಾಗಿರುತ್ತದೆ. ನಿಮ್ಮನ್ನ ಯಾರಾದ್ರೂ ಒಂದು ಸಲ ಇಂಪ್ರೆಸ್ ಮಾಡಬೇಕು ಅಂತ ಕಷ್ಟಪಟ್ಟರು ಕೂಡ ನೀವು ಯಾರಿಗೂ ಅಷ್ಟು ಸುಲಭವಾಗಿ ಇಂಪ್ರೆಸ್ ಆಗುವಂತಹ ವ್ಯಕ್ತಿತ್ವವನ್ನ ಒಂದೇ ಇರೋದಿಲ್ಲ. ಎಲ್ಲರೂ ನಿಮ್ಮನ್ನ ವ್ಯಕ್ತಿತ್ವವನ್ನ, ನಿಮ್ಮ ನಿಮ್ಮ ಗಮನವನ್ನ ಸೆಳೆಯೋದಕ್ಕೆ ಸಾಕಷ್ಟು ಕಷ್ಟವನ್ನ ಪಡ್ತಾರೆ. ಆದ್ರೂ ಅವರಿಗೆ ತುಂಬಾ ಇಷ್ಟವಾಗುವಂತಹ ವ್ಯಕ್ತಿತ್ವವನ್ನ ನೀವು ಹೊಂದಿರ್ತೀರಾ. ಈ ಸಂದರ್ಭದಲ್ಲಿ ನೀವು ಅಷ್ಟು ದೃಢವಾಗಿರ್ತೀರಾ, ಯಾರಿಗೂ ಸಹ ಈಸಿಯಾಗಿ ನೀವು ಬಗ್ಗೋದಿಲ್ಲ, ಈಸಿಯಾಗಿ ಬೀಳೋದಿಲ್ಲ. ಅಷ್ಟೊಂದು ಉತ್ತಮವಾದ ಒಂದು ಸದೃಢವಾದ ಮನಸ್ಥಿತಿ ನಿಮ್ಮ ಹತ್ರ ಇರೋದ್ರಿಂದ ತೆಗಳಲಿ ಹೊಗಳಲಿ ಯಾವುದಕ್ಕೂ ಕೂಡ ಜಗ್ಗುವಂತಹ ಜಾಯಮಾನ ನಿಮ್ದಲ್ಲ. ಇಂತಹ ಮನೋಭಾವವನ್ನು ಈ ವೃಶ್ಚಿಕ ರಾಶಿಯವರು ಹೊಂದಿರ್ತಾರೆ ಅಂತಲೇ ಹೇಳಬಹುದು. ಇದು ಭಗವಂತ ಕೊಟ್ಟಿರ್ತಕ್ಕಂತಹ ಅದ್ಭುತವಾದ ವರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ವೃಶ್ಚಿಕ ರಾಶಿಯವರು ಸ್ವಲ್ಪ ಮೊಂಡು ಸ್ವಭಾವದವರು ಎಂದೇ ಹೇಳಬಹುದು. ಏಕೆಂದರೆ ಮೊದಲು ನಿಮ್ಮನ್ನು ಯಾರು ಒಲಿಸಿಕೊಳ್ಳೋಕೆ ಆಗೋದಿಲ್ಲ, ಯಾರಿಗೂ ಸಹ ನಿಮ್ಮನ್ನು ಇಂಪ್ರೆಸ್ ಮಾಡೋಕೆ ಆಗೋದೇ ಇಲ್ಲ, ಯಾರಿಗೂ ಸಹ ನೀವು ಅಷ್ಟು ಬೇಗ ಒಲಿಯೋದಿಲ್ಲ. ಅಷ್ಟೇ ಅಲ್ಲದೆ ತುಂಬಾನೇ ಮೊಂಡುತನವನ್ನು ಮಾಡ್ತೀರಾ. ಹೌದು, ಈ ರಾಶಿಯವರು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರೂ ಕೂಡ ಪೂರ್ಣ ಮನಸ್ಸಿನ ತೆಗೆದುಕೊಳ್ತಾರೆ. ಇವರ ಜೀವನದಲ್ಲಿ ಅದ್ಭುತವಾದ ದೊಡ್ಡ ದೊಡ್ಡ ಘಟನೆಗಳು ನಡೆಯುವ ಸಾಧ್ಯತೆ ಇರೋದ್ರಿಂದ ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ, ಇನ್ನು ಮುಂದಿನ ಮೂರು ತಿಂಗಳ ಹೊರಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ನೀವು ಯಾವತ್ತೂ ಕೂಡ ಅಂದುಕೊಳ್ಳದೆ ಇರುವಂತಹ ಘಟನೆಗಳನ್ನು ಕಂಡುಕೊಳ್ಳಬಹುದಾಗಿದೆ. ನಿಮ್ಮ ಕುಟುಂಬದಲ್ಲೇ ಆಗಿರಬಹುದು, ನಿಮ್ಮ ಫ್ರೆಂಡ್ ಸರ್ಕಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ವೃತ್ತಿ ವ್ಯವಹಾರದಲ್ಲಿ ನೀವು ಅನಿರೀಕ್ಷಿತವಾಗಿ ಲಾಭವನ್ನ ಕಂಡುಕೊಳ್ತೀರಾ. ಅದೇ ರೀತಿಯ ಜೀವನ ಪಾಠವನ್ನ ಕೂಡ ಕಲಿಯುವಂತಹ ಸಂದರ್ಭ ಎದುರಾಗ್ತಾ ಹೋಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರು ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ನೀವು ನಿಮ್ಮ ದಾರಿ ಏನಿದೆ ಅದರಲ್ಲಿ ಕೂಡ ವಿಶೇಷವಾಗಿ ಹೋಗುವಂತಹ ಸ್ವಭಾವ ನಿಮ್ಮದಾಗಿರುತ್ತೆ. ನೀವು ಕಾನ್ಫಿಡೆನ್ಸಿಂದ ಕೆಲಸವನ್ನ ಮಾಡ್ತೀರಾ, ಯಾರ ಜೊತೆನೂ ಕೂಡ ಮಾತನಾಡೋದಿಲ್ಲ. ಅದೇ ರೀತಿಯಾಗಿ ನೀವು ಯಾರ ಜೊತೆ ಸೇರಿದ್ರೂ ಕೂಡ ನಿಮ್ಮ ಕನಸು, ನಿಮ್ಮ ರೀತಿಯಾದಂತಹ ಒಂದು ಜೀವನ ನಿಮಗೆ ಸಪ್ರೇಟಾಗೇ ಇರುತ್ತೆ. ಯಾರೊಂದಿಗೂ ಕೂಡ ವೈಯಕ್ತಿಕವಾಗಿ ಜಾಸ್ತಿ ಹಂಚ್ಕೊಳ್ಳೋಕೆ ಹೋಗೋದಿಲ್ಲ. ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಪ್ರೀತಿ ಬಹಳಷ್ಟಿರುತ್ತೆ, ಧೈರ್ಯ ತುಂಬಿರುತ್ತೆ. ಇನ್ನು ಸೇಡಿಗೆ ಸೇಡನ್ನು ತೀರಿಸಿಕೊಳ್ಳುವಂತಹ ಮನಸ್ಥಿತಿ ನಿಮ್ಮ ಹತ್ರ ಜಾಸ್ತಿ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಒಂದು ವೇಳೆ ಯಾರಿಂದಾದರೂ ಮೋಸ ಮಾಡಿದ್ರು ಅಂದರೆ ಇರುವ ಇವರ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳೋ ತನಕ ಬಿಡೋದಿಲ್ಲ. ಅಷ್ಟು ದೊಡ್ಡದಾಗಿರ್ತಾರೆ. ಇವರ ದ್ವೇಷ ಅನ್ನೋದು ಜಾಸ್ತಿ ಇರುತ್ತೆ. ಜೊತೆಗೆ ಅಷ್ಟೇ ಮೊಂಡು ಸ್ವಭಾವದವರು ಆಗಿರ್ತಾರೆ. ವೃಶ್ಚಿಕ ರಾಶಿಯವರು ಯಾರೊಬ್ಬರ ತಂಟೆ ತಕರಾರಿಗೆ ಹೋಗೋದಿಲ್ಲ. ಆದರೆ ಅವರ ತಂಟೆಗೆ ಏನಾದರೂ ಮಿಸ್ ಆಗಿ ಬಂದರೆ ಅವರು ಖಂಡಿತವಾಗಿ ಸಹ ಅವರನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಈ ರೀತಿಯಾಗಿರುವಂತಹ ಸ್ವಭಾವ ಇವರದ್ದು. ಈ ಸೇಡಿನ ಯಾವ ರೀತಿ ತೀರಿಸ್ಕೊಳ್ತಾರೆ, ಯಾವ ರೀತಿಯಾಗಿದ್ರೂ ಸರಿನೇ, ಇವರ ಮನಸ್ಸಿನಲ್ಲಿ ಒಮ್ಮೆ ಸೇಡು ಅಂತ ಬಂದರೆ ಅದನ್ನು ತೀರಿಸ್ಕೊಳ್ಳೋ ತನಕ ಅವ್ರಿಗೆ ಸಮಾಧಾನನೇ ಇರಲ್ಲ. ಇನ್ನು ಅದನ್ನು ಬಿಡುವಂತಹ ಪ್ರಶ್ನೆಯೇ ಇರೋದಿಲ್ಲ. ನೀವೆಲ್ಲ ಕೇಳ್ತಾ ಇರ್ತೀರಾ, ಹಾವಿನ ದ್ವೇಷ ಹನ್ನೆರಡು ವರ್ಷ. ಅದೇ ರೀತಿಯಾಗಿ ಎಲ್ಲ ರೀತಿ ವೃಶ್ಚಿಕ ರಾಶಿಯ ಜನರು ಎಷ್ಟೇ ದಿವಸಗಳಾದರೂ ಸಹ ಅವರ ಸೇಡನ್ನು ಕಾದು ಕೂತು ಎಲ್ಲವನ್ನ ಸೇಡನ್ನ ತೀರಿಸ್ಕೊಳ್ಳೋ ತನಕ ಅವರು ಸಮಾಧಾನವನ್ನ ಪಡ್ಕೊಳ್ಳೋ ಅಂತ ಮಾತೇ ಇಲ್ಲ. ಅವರ ಕೆಲಸವನ್ನ ಅವರೇ ಮುಗಿಸಿಕೊಳ್ಳೋದ್ರ ಜೊತೆಗೆ ನೆಮ್ಮದಿಯನ್ನ ಕೂಡ ಹೊಂದುತ್ತಾ ಹೋಗ್ತಾರೆ. ಇವರು ಸಾಕಷ್ಟು ಕಷ್ಟ, ನೋವು, ಏಳು ಬೀಳುಗಳನ್ನ ಕಾಣ್ತಾರೆ. ಇವರಿಗೆ ಸುಲಭವಾಗಿ ಯಶಸ್ಸು ಸಿಗೋದಿಲ್ಲ. ಅಷ್ಟೇ ಅಲ್ಲದೆ ವೃಶ್ಚಿಕ ರಾಶಿಯವರು ಬಹಳಷ್ಟು ಸಲ ಪ್ರಯತ್ನದಿಂದ ಸೋತರೂ ಸಹ ಮತ್ತೆ ಮತ್ತೆ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾರೆ. ಒಮ್ಮೆ ಸೋತೆ ಅಂತ ಸುಮ್ಮನೆ ಇರುವಂತಹ ಜಾಯಮಾನ ಇವರದ್ದಲ್ಲ. ಆದರೂ ಕೂಡ ಹಣ, ಆಸ್ತಿ, ನೆಮ್ಮದಿ, ಜೀವನ ಎಲ್ಲವನ್ನ ಕಂಡುಕೊಂಡ್ರು ಕೂಡ ಮತ್ತೆ ಶೂನ್ಯದಿಂದಲೇ ಇವರು ಎಲ್ಲವನ್ನ ಪ್ರಾರಂಭ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಕೂಡ ಬರ್ತಾ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವರ ಸ್ವಂತ ಮನೆಯವರೇ, ಇವರ ಕಡೆಯವರೇನೆ ಮೋಸ ಮಾಡ್ತಾರೆ. ಸ್ನೇಹಿತರ ಕಡೆಯಿಂದನೇ ವಂಚನೆ, ಮೋಸ, ದ್ರೋಹಗಳಾಗುತ್ತೆ. ಮನೆಯವರು ಇವರು ಯಾರನ್ನ ನಂಬಿರ್ತಾರೋ, ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿರ್ತಾರೋ ಅವರಿಂದನೇ ಇವರು ಮತ್ತೆ ಶೂನ್ಯಕ್ಕೆ ಬರ್ತಾರೆ. ಸೊನ್ನೆಯಿಂದಲೇ ಮತ್ತೆ ಇವರ ಪ್ರಯಾಣವನ್ನು ಶುರು ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಇರುತ್ತೆ.
ಯಾಕೆ ಅಂತ ಅಂದರೆ ವೃಶ್ಚಿಕ ರಾಶಿಯವರು ಎಲ್ಲ ರೀತಿಯ ಒಂದು ಬುದ್ಧಿವಂತಿಕೆಯನ್ನು ಪಡ್ಕೊಂಡಿದ್ರು ಕೂಡ ಅವರ ಮನಸ್ಸಿನ ಮೇಲೆ ಹಲವಾರು ರೀತಿಯ ಒತ್ತಡಗಳು, ಮನೆಯ ಜವಾಬ್ದಾರಿ, ಅವರ ಕನಸುಗಳನ್ನು ದೂರ ಮಾಡ್ಕೊಳ್ಳುವಂತಹ ಸಂದರ್ಭ ಎಲ್ಲ ಎದುರಾಗ್ತಾ ಹೋಗುತ್ತೆ. ಇವರ ಜವಾಬ್ದಾರಿ ಹೆಚ್ಚಾದಂತೆ ಇವರ ಕನಸುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಆದರೂ ಕೂಡ ಇವರು ಯಾರೊತ್ತಿಗೂ ಕೂಡ ಸೋಲನ್ನು ಒಪ್ಕೊಳ್ಳೋದಿಲ್ಲ, ಅವರು ಸೋಲೋದು ಇಲ್ಲ. ಅವರ ಕನಸನ್ನು ಯಾವ ರೀತಿ ನನಸು ಮಾಡ್ಕೊಳ್ಬೇಕು ಅಂತ ಪ್ರತಿದಿನ ಚಡಪಡಿಕೆಯನ್ನು ಪಡ್ತಿರ್ತಾರೆ. ರಾತ್ರಿ ಸಮಯದಲ್ಲಿ ನಿದ್ರೆಯನ್ನು ಸಹ ಸರಿಯಾಗಿ ಮಾಡದೆ ಕೆಲಸದ ಕಡೆ ಗಮನವನ್ನು ಕೊಡುವಂತಹ ವ್ಯಕ್ತಿತ್ವ ಇವರದಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ನಕಾರಾತ್ಮಕವಾದ ಶಕ್ತಿಯ ಕಾಟ ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳಬಹುದು. ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ. ನೆಗೆಟಿವ್ ಎನರ್ಜಿ ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಮೊದಲು ಬಂದು ಅಂಟಿಕೊಂಡಿರುತ್ತೆ ಎಂದೇ ಹೇಳಬಹುದು. ಎಲ್ಲರ ಜೊತೆಯಲ್ಲೂ ಕೂಡ ಸಹ ಚಿಕ್ಕ ಚಿಕ್ಕ ವಿಷಯಗಳಿಗೂ ಸಹ ಈ ರಾಶಿಯವರು ತುಂಬಾನೇ ಜಗಳ ಮಾಡ್ತಾರೆ. ಸುಮ್ಮನೆ ಇರುವವರು ಕೂಡ ಜಗಳವನ್ನು ಒಮ್ಮೆ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಸಣ್ಣದ್ರಿಂದ ಪುಟ್ಟದ್ರಿಂದ ದೊಡ್ಡದಾಗುವಂತಹ ಮನಸ್ಥಿತಿ ಇರುತ್ತೆ. ಅದೇ ರೀತಿ ಜಗಳಕ್ಕೆ ಇಳಿಯುವಂತಹ ಮನಸ್ಥಿತಿ ಇರುತ್ತೆ. ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡ ದೊಡ್ಡ ರಂಪರಾದಂಥವನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಈ ಸಮಯದಲ್ಲಿ ಯಾರೊಬ್ಬರ ಮಾತನ್ನ ಕೇಳೋದಿಲ್ಲ. ನೀವು ಒಂದು ವೇಳೆ ಯಾರಾದ್ರಾದ್ರೂ ಬುದ್ಧಿ ಮಾತನ್ನ ಕೇಳೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ಯಾಕೆ ನನ್ನ ವಿಷಯಕ್ಕೆ ಬಂದ್ರಿ ಎಂದು ಅವರ ಜೊತೆನೆ ಜಗಳಕ್ಕೆ ಬೀಳುವಂತಹ ಸಂದರ್ಭ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಬುದ್ಧಿ ಹೇಳುವುದು ತುಂಬಾನೇ ಕಷ್ಟ ಅಂತ ಹೇಳಬಹುದು. ಆದರೂ ಕೂಡ ಒಂದು ಸಲಹೆಯನ್ನ ಕೊಡೋದಾದ್ರೆ ಕೋಪದ ಕೈಗೆ ಬುದ್ಧಿಯನ್ನ ಕೊಡಬೇಡಿ ವೃಶ್ಚಿಕ ರಾಶಿಯವರೇ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನ ಅನುಭವಿಸ್ತಾ ಇದ್ರೂ ಕೂಡ, ನೀವು ಏನೇ ಒಂದು ಮಾಡಬೇಕು ಅಂದ್ರೂ ಕೂಡ, ತೊಂದರೆಗಳಾಗ್ತಾ ಇದ್ರೂ ಕೂಡ ಅದಕ್ಕೆಲ್ಲ ಶಾಂತ ಮನಸ್ಸಿನಿಂದ ತಾಳ್ಮೆಯಿಂದ ಉತ್ತರವನ್ನು ಹುಡುಕೋದು ಅತ್ಯುತ್ತಮ. ರೀತಿಯಾದ ಸ್ವಭಾವವನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರಿಗೆ ಮನಸ್ಸು ಕೂಡ ಅಷ್ಟೇ ಮೃದುವಾಗಿರುತ್ತೆ. ಎಲ್ಲ ರೀತಿಯ ಕಷ್ಟಗಳನ್ನು ಸಹಿಸಿದರೂ ಕೂಡ ಮನಸ್ಸು ಶಾಂತಿಯಾಗಿರಬೇಕು ಅಂತ ಬಯಸೋದಾದರೆ ನೀವು ಯೋಗ ಧ್ಯಾನವನ್ನು ಮಾಡೋದ್ರಿಂದ ಉತ್ತಮವಾಗಿ ಒಂದು ಎಲ್ಲವನ್ನು ನೀವು ಸಹಿಸಿಕೊಳ್ಳುವಂತಹ ಸಾಮರ್ಥ್ಯ, ಮೊದಲಿನಿಂದ ಶುರು ಮಾಡುವಂತಹ ಶಕ್ತಿಯನ್ನು ಹೊಂದುತ್ತೀರಾ. ಅಂದರೆ ಈ ಸಂದರ್ಭ ಎರಡು ಸಾವಿರದ ಇಪ್ಪತ್ತರ ಆರರ ಒಳಗೂ ಕೂಡ ನೀವು ಬಹಳಷ್ಟು ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗ್ತೀರಾ, ದೊಡ್ಡ ಮಟ್ಟದ ಯಶಸ್ಸನ್ನು ತಲುಪ್ತೀರಾ. ಅದೇ ರೀತಿ ನಿಮ್ಮವರಾಗಲಿ ಬೇರೆಯವರಾಗಲಿ ಯಾರಿಗೂ ಕೂಡ ಒಂದೇ ಮಾತು, ಇಂತಹ ಸ್ವಭಾವವನ್ನು ರೂಢಿಸ್ಕೊಂಡಿರ್ತೀರಾ. ಅದೇ ಒಂದು ಉತ್ತಮವಾದ ಒಂದು ಜೀವನ ಶೈಲಿಯನ್ನು ಹೊಂದಬೇಕು ಅಂದರೆ ಅದೇ ನಿಮಗೆ ಕಷ್ಟವಾಗ್ತಾ ಹೋಗುತ್ತೆ. ನೀವು ಬಹಳಷ್ಟು ಸ್ಟ್ರೈಟ್ ಫಾರ್ವರ್ಡ್ ಆಗಿರೋದ್ರಿಂದ ಬೇರೆಯವರು ನಿಮ್ಮನ್ನು ನೋಡಿ, ನೀವು ಮಾತನಾಡುವಂತಹ ರೀತಿಯನ್ನು ನೋಡಿ ನೀವು ಕೋಪಿಷ್ಟರು ಮತ್ತು ಕೆಲಸ ಮಾಡುವ ಸ್ಥಳದಲ್ಲೂ ಕೂಡ ಜಗಳವನ್ನು ಮಾಡ್ಕೊಳ್ಳೋದ್ರಿಂದ ಯಾರು ನಿಮ್ಮ ಜೊತೆಗೆ ಸ್ನೇಹವನ್ನು ಮಾಡೋಕ್ಕೆ ಬಯಸಿದ್ರು ಕೂಡ ಸ್ವಲ್ಪ ಭಯನ ಪಡ್ತಾರೆ. ಆದರೆ ನಿಮ್ಮ ಮನಸ್ಸನ್ನು ಒಮ್ಮೆ ಅರ್ಥ ಮಾಡಿಕೊಂಡ್ರೆ ಯಾರು ಕೂಡ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಿಮ್ಮಲ್ಲಿ ಕಲೆ ಅನ್ನೋದು ಅದ್ಭುತವಾಗಿರುತ್ತೆ. ಯಾವುದೇ ಒಂದು ಕಲಿಸ್ಕೊಟ್ರು ಕೂಡ ತುಂಬ ಆಸೆಯಿಂದ ಆಸಕ್ತಿಯಿಂದ ಅದನ್ನು ಕಲ್ತ್ಬಿಡ್ತೀರಾ. ಹೊಸ ಹೊಸದಾಗಿ ಕಲ್ತ್ಕೊಳ್ಬೇಕು, ಏನಾದರೂ ಸಾಧನೆ ಮಾಡಬೇಕು, ನನ್ನ ಜೀವನವನ್ನು ಹೊಸದಾಗಿ ರೂಪಿಸ್ಕೊಳ್ಬೇಕು ಅನ್ನುವಂತಹ ಮನಸ್ಥಿತಿ ತುಂಬ ಇರುತ್ತೆ. ವೃಶ್ಚಿಕ ರಾಶಿಯವರು ಪಾಸಿಟಿವ್ ಆಗಿ ಎಲ್ಲ ಕೆಲಸವನ್ನ ಮಾಡೋದ್ರಿಂದ ಇವರು ಗೆಲ್ಲುವಂತಹ ವಿಚಾರಗಳಿಗೆ ಹಲವಾರು ರೀತಿಯ ಆಸಕ್ತಿ ತುಂಬ ಇರೋದ್ರಿಂದ ಆಸೆ ಕನಸು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಕಲೆಯನ್ನ ಕಲಿಬೇಕು ಅನ್ನುವಂತಹ ಆಸಕ್ತಿ ತುಂಬಾನೇ ಇರುತ್ತೆ. ಈ ರಾಶಿಯವರಿಗೆ ಎಲ್ಲ ಗೊತ್ತಿದ್ರು ಸಹ ಏನು ಗೊತ್ತಿಲ್ವೇನೋ ಅನ್ನುವ ರೀತಿಯಲ್ಲಿ ಇದ್ದು ಬಿಡ್ತಾರೆ. ಇವರಿಗೆ ಎಲ್ಲ ಕಲೆಗಳಲ್ಲೂ ಸ್ವಲ್ಪವಾದರೂ ತಿಳಿದೇ ಇರುತ್ತೆ, ಆದರೂ ಏನು ಗೊತ್ತಿಲ್ವೇನೋ ಅನ್ನುವ ರೀತಿಯಲ್ಲಿ ಇದ್ದು ಬಿಡ್ತಾರೆ. ವೃಶ್ಚಿಕ ರಾಶಿಯವರ ಹಣಕಾಸಿನ ವಿಚಾರ ನೋಡೋದಾದ್ರೆ ಹಣವನ್ನ ತುಂಬಾ ಜಾಸ್ತಿ ಖರ್ಚು ಮಾಡ್ತಾರೆ. ಅವರು ಖರ್ಚು ಮಾಡ್ತಾರೆ ಅಂದ್ರೆ ಇವರು ದುಡಿಯೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಖರ್ಚು ಮಾಡ್ತಾರೆ. ಒಂದು ವೇಳೆ ಕಡಿಮೆ ದುಡಿದ್ರೂ ಕೂಡ ಹಣವನ್ನು ಉಳಿತಾಯ ಮಾಡ್ಕೊಳ್ತಾರೆ. ಯಾರಿಗೂ ಕೂಡ ಸಾಲವನ್ನಾಗಿ ನೀಡೋದನ್ನು ತಪ್ಪಿಸಬೇಕಾಗುತ್ತೆ. ಹೆಚ್ಚು ಸಾಲವನ್ನು ನೀವು ಮಾಡ್ಕೊಳ್ಳಬಾರ್ದು, ನಿಮ್ಮ ಸ್ನೇಹಿತರಿಗೆ ಸಾಲವನ್ನು ಕೊಡಲೂಬಾರ್ದು. ಈ ಸಂದರ್ಭದಲ್ಲಿ ನೀವು ಹೆಚ್ಚು ಹಣವನ್ನು ಉಳಿಸ್ಕೊಳ್ಳೋದ್ರಿಂದ ಮುಂದಿನ ಜೀವನಕ್ಕೆ ಸುಲಭವಾಗಿ ಹಣಕಾಸಿನ ವ್ಯವಹಾರವನ್ನು ಅತ್ಯುತ್ತಮ ಮಾಡ್ಕೊಳ್ಬಹುದು. ಇನ್ನು ಹಣವಿಲ್ಲ ಅಂತ ಯಾರಾದರೂ ಕಷ್ಟಪಡ್ತಾ ಇದ್ರೆ ಅಂಥವ್ರಿಗೂ ಸಹ ಸಹಾಯ ಮಾಡುವಂತಹ ಮನೋಭಾವ ಇವ್ರಿಗಿರುತ್ತೆ. ವೃಶ್ಚಿಕ ರಾಶಿಯವರ ಜೀವನ ಅದ್ಭುತವಾಗಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತಾರರಿಂದ ಇವರಿಗೆ ನೂರಕ್ಕೆ ನೂರರಷ್ಟು ಒಳ್ಳೆಯ ಕಾಲ ಬಂದೇ ಬರುತ್ತೆ. ಎಲ್ಲ ಕಷ್ಟಗಳು ದೂರವಾಗುವಂತಹ ಲಕ್ಸುರಿ ಲೈಫನ್ನು ಲೀಡ್ ಮಾಡುವಂತಹ ಆಸೆ ಇರುವಂತಹ ವೃಶ್ಚಿಕ ರಾಶಿಯವರ ಬದುಕು ಅದ್ಭುತವಾಗುತ್ತೆ. ಇವರು ಬಹಳಷ್ಟು ಜೀವನವನ್ನು ನೆಮ್ಮದಿಯಿಂದ ಸಂತೋಷದಿಂದ ಜೀವಿಸ್ತಾರೆ. ಇವರ ಜೀವನದಲ್ಲಿ ಶನಿದೇವನನ್ನ ಆರಾಧನೆ ಮಾಡ್ಕೊಳ್ಳೋದು, ಹನುಮಾನ್ ಚಾಲೀಸನ್ನ ಪಠನೆ ಮಾಡೋದು ಮತ್ತು ಶ್ರೀ ಲಕ್ಷ್ಮೀ ಕನಕಧಾರ ಸ್ತೋತ್ರವನ್ನು ಕೇಳೋದನ್ನ ಮಾಡೋದಾದ್ರೆ ಇವರ ದುಡಿಮೆಯಲ್ಲಿ ಅದ್ಭುತವಾಗಿ ಬದಲಾವಣೆಯನ್ನ ಕಂಡುಕೊಳ್ಬಹುದು. ಹಣಕಾಸಿನ ಪರಿಸ್ಥಿತಿ ಬಲವಾಗ್ತಾ ಹೋಗುತ್ತೆ. ಜೀವನದಲ್ಲಿ ಅದೃಷ್ಟ ನಿಮ್ಮ ಜೊತೆಗಿದ್ರೆ ಯಾವುದೇ ಕೆಲಸವನ್ನ ಸಹ ಅದ್ಭುತವಾಗಿ ಮಾಡಬಹುದು. ಇನ್ನು ವೃಶ್ಚಿಕ ರಾಶಿಯವರು ಯಾವುದೇ ಒಂದು ಯೋಚನೆ ಮಾಡ್ತಾ ಇದ್ರು ಕೂಡ ಅದರಲ್ಲಿ ತುಂಬಾ ಕಷ್ಟಗಳನ್ನ ಪಟ್ಟಿರ್ತಾರೆ. ಯಾಕಂದ್ರೆ ಯಾವುದೇ ರೀತಿ ಹಣವನ್ನ ಸೇವ್ ಮಾಡ್ಕೊಂಡಿರಲ್ಲ. ನಾನು ನನ್ನವರು ಅಂತ ಬಹಳಷ್ಟು ಖರ್ಚು ಮಾಡಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಹಣಕ್ಕಿಂತ ಹೆಚ್ಚು ಮನುಷ್ಯರ ಒಂದು ಪ್ರೀತಿ ಭಾವನೆ ಮುಖ್ಯ ಅನ್ನುವಂತಹ ಮನಸ್ಥಿತಿಯನ್ನ ಹೊಂದಿರ್ತಾರೆ. ಇನ್ನು ಬೇರೆಯವರಿಗೆ ಹೆಲ್ಪ್ ಮಾಡುವಂತಹ ಮನಸ್ಥಿತಿ ಜಾಸ್ತಿ ಇರೋದ್ರಿಂದ ಇವರ ಹತ್ರ ಸಹಾಯ ಪಡ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಅದೇ ರೀತಿ ಇವರಿಗೆ ಮೋಸ ಮಾಡೋರು ತುಂಬಾ ಜಾಸ್ತಿ ಇರ್ತಾರೆ. ಇನ್ನು ವೃಶ್ಚಿಕ ರಾಶಿಯವರ ಬದುಕಿನಲ್ಲಿ ಏನೇ ಆದ್ರೂ ಕೂಡ ದೇವರ ಆಶೀರ್ವಾದ ಇವರ ಜೊತೆ ಇರುತ್ತೆ. ಇದರಿಂದ ಇವರ ಜೀವನದಲ್ಲಿ ಕಷ್ಟಗಳು, ಸೋಲು, ಅವಮಾನ, ನೋವು ಎಷ್ಟೇ ಬಂದರೂ ಕೂಡ ಅವರು ಮತ್ತೆ ಎದ್ದು ನಿಲ್ಲುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಇದರಿಂದಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅಂದರೆ ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಈ ರಾಶಿಯವರ ಬದುಕು ಬಂಗಾರವಾಗುತ್ತೆ ಅಂದರೆ ಯಾವುದೇ ಅನುಮಾನವಿಲ್ಲ. ಈ ವೃಶ್ಚಿಕ ರಾಶಿಯವರ ಸಂಪೂರ್ಣವಾದ ಭವಿಷ್ಯ ನಿಮ್ಗೆ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.